ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವದೇವ್. ರಾಜ್ಯದಲ್ಲಿ ಮನಿ ಕೊಟ್ರಷ್ಟೇ ಮನೆ ಭಾಗ್ಯ ಎಂತ ಪರಿಸ್ಥಿತಿ ನೋಡಿ. ಇದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಾರೀ ಮುಖಭಂಗ, ಮುಜುಗರ. congress ಶಾಸಕರೇ ಬಿಚ್ಚಿಟ್ರು ಭ್ರಷ್ಟಾಚಾರ. ಶಾಸಕ BR Patil ಆರೋಪಕ್ಕೆ ಸಾಕ್ಷ್ಯ ನಮ್ಮ ಹತ್ರ ಇದೆ. ಆ audio ಬಾಂಬ್ಗೆ ಸಿಕ್ತು ವಿಡಿಯೋ ಸಾಕ್ಷ್ಯ. ಇದು republic ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಈ audio ಬಾಂಬ್ ಇದೆಯಲ್ಲ, ಈ audio ಬಾಂಬ್ ಅಂದ್ರೆ audio ವನ್ನ BR Patil ಹೌದು ನನ್ನದೇ audio ಅಂತ ಒಪ್ಕೊಂಡಿದ್ರು. ಗ್ರಾಮ ಸಭೆಯಲ್ಲಿ ಮನೆ ಹಂಚಿಕೆ ವಿಚಾರಕ್ಕೆ ಗಲಾಟೆ ಆಗಿದೆ. ದುಡ್ಡು ಕೊಟ್ಟವರಿಗೆ ಮಾತ್ರ ಮನೆ ಹಂಚಿಕೆಯ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿ ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಒಂದ್ ಕಡೆ ಕಿಡಿಕಾರ್ತಾ ಇದ್ದಾರೆ. ಆಳಂದ ಕ್ಷೇತ್ರದ ದಂಗಾಪುರ ಗ್ರಾಮ ಪಂಚಾಯಿತಿಯ ಭಟ್ಟರಿಕಿ ಗ್ರಾಮದಲ್ಲಿ ನಡೆದ ಸಭೆ, ಈ ಸಭೆ ಇಲ್ಲಾದಂತಹ ಗಲಾಟೆ, ಆ ಗಲಾಟೆಯ ವಿಡಿಯೋ ಈಗ ಸಂಚಲನ ಮೂಡಿಸ್ತಾ ಇದೆ. ಏನಾಯ್ತು ಅಲ್ಲಿ? ಮನೆಗಾಗಿ ನಾನು 10,000 ರೂಪಾಯಿ ಹಣ ನೀಡಿದ್ದಾಗಿ ಹೇಳಿಕೆ ಕೊಟ್ಟಿರೋದಲ್ಲೊಬ್ಬ. ಸಭೆಯಲ್ಲಿ ಗ್ರಾಮದ ಯುವಕನಿಂದ ಹಣ ಕೊಟ್ಟ ಹೇಳಿಕೆ ಸಿಕ್ತಲ್ಲ ಅಲ್ಲಿ ವಿಡಿಯೋ ಸಾಕ್ಷ್ಯ ನಿಮ್ಗೆ. 10,000, 20,000, 30,000 ಈ ತರ ಹಣ ಕೇಳ್ತಾರೆ ಅಂತ.
ರೊಕ್ಕ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? 10,000 ರೂಪಾಯಿ ರೊಕ್ಕ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? 10,000 ರೂಪಾಯಿ ರೊಕ್ಕ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? 10,000 ರೂಪಾಯಿ ರೊಕ್ಕ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? ರೊಕ್ಕ ಕೊಟ್ಟಿದಿಲ್ಲ ನೀ? ರೊಕ್ಕ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? 10,000 ರೂಪಾಯಿ ರೊಕ್ಕ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? 10,000 ರೂಪಾಯಿ ರೊಕ್ಕ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? ಏಟ್ ಕೊಟ್ಟಿದಿ? 10,000 ರೂಪಾಯಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವದೇವ್. ರಾಜ್ಯದಲ್ಲಿ ಮನಿ ಕೊಟ್ರಷ್ಟೇ ಮನೆ ಭಾಗ್ಯ ಎಂತ ಪರಿಸ್ಥಿತಿ ನೋಡಿ. ಇದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಾರೀ ಮುಖಭಂಗ, ಮುಜುಗರ. congress ಶಾಸಕರೇ ಬಿಚ್ಚಿಟ್ರು ಭ್ರಷ್ಟಾಚಾರ. ಶಾಸಕ BR Patil ಆರೋಪಕ್ಕೆ ಸಾಕ್ಷ್ಯ ನಮ್ಮ ಹತ್ರ ಇದೆ. ಆ audio ಬಾಂಬ್ಗೆ ಸಿಕ್ತು ವಿಡಿಯೋ ಸಾಕ್ಷ್ಯ. ಇದು republic ಕನ್ನಡದ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಈ audio ಬಾಂಬ್ ಇದೆಯಲ್ಲ, ಈ audio ಬಾಂಬ್ ಅಂದ್ರೆ audio ವನ್ನ BR Patil ಹೌದು ನನ್ನದೇ audio ಅಂತ ಒಪ್ಕೊಂಡಿದ್ರು. ಗ್ರಾಮ ಸಭೆಯಲ್ಲಿ ಮನೆ ಹಂಚಿಕೆ ವಿಚಾರಕ್ಕೆ ಗಲಾಟೆ ಆಗಿದೆ. ದುಡ್ಡು ಕೊಟ್ಟವರಿಗೆ ಮಾತ್ರ ಮನೆ ಹಂಚಿಕೆಯ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿ ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಒಂದ್ ಕಡೆ ಕಿಡಿಕಾರ್ತಾ ಇದ್ದಾರೆ. ಆಳಂದ ಕ್ಷೇತ್ರದ ದಂಗಾಪುರ ಗ್ರಾಮ ಪಂಚಾಯಿತಿಯ ಭಟ್ಟರಿಕಿ ಗ್ರಾಮದಲ್ಲಿ ನಡೆದ ಸಭೆ, ಈ ಸಭೆ ಇಲ್ಲಾದಂತಹ ಗಲಾಟೆ, ಆ ಗಲಾಟೆಯ ವಿಡಿಯೋ ಈಗ ಸಂಚಲನ ಮೂಡಿಸ್ತಾ ಇದೆ. ಏನಾಯ್ತು ಅಲ್ಲಿ? ಮನೆಗಾಗಿ ನಾನು 10,000 ರೂಪಾಯಿ ಹಣ ನೀಡಿದ್ದಾಗಿ ಹೇಳಿಕೆ ಕೊಟ್ಟಿರೋದಲ್ಲೊಬ್ಬ. ಸಭೆಯಲ್ಲಿ ಗ್ರಾಮದ ಯುವಕನಿಂದ ಹಣ ಕೊಟ್ಟ ಹೇಳಿಕೆ ಸಿಕ್ತಲ್ಲ ಅಲ್ಲಿ ವಿಡಿಯೋ ಸಾಕ್ಷ್ಯ ನಿಮ್ಗೆ. 10,000, 20,000, 30,000 ಈ ತರ ಹಣ ಕೇಳ್ತಾರೆ ಅಂತ.
ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ರೊಕ್ಕ ಕೊಟ್ಟಿದಿಲ್ಲ ನೀ? ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic kannada, ನಾನು ಅಶ್ವದೇವ್. ರಾಜ್ಯದಲ್ಲಿ ಮನಿ ಕೊಟ್ರಷ್ಟೇ ಮನೆ ಭಾಗ್ಯ ಎಂಥ ಪರಿಸ್ಥಿತಿ ನೋಡಿ. ಇದು ಸಿದ್ದರಾಮಯ್ಯ ಸರ್ಕಾರಕ್ಕೆ ಭಾರೀ ಮುಖಭಂಗ, ಮುಜುಗರ. congress ಶಾಸಕರೇ ಬಿಚ್ಚಿಟ್ರು ಭ್ರಷ್ಟಾಚಾರ. ಶಾಸಕ BR Patil ಆರೋಪಕ್ಕೆ ಸಾಕ್ಷ್ಯ ನಮ್ಮ ಹತ್ರ ಇದೆ. ಆ audio ಬಾಂಬ್ಗೆ ಸಿಕ್ತು ವಿಡಿಯೋ ಸಾಕ್ಷ್ಯ. ಇದು republic kannada ದ ಎಕ್ಸ್ಕ್ಲೂಸಿವ್ ಸ್ಟೋರಿ. ಈ audio ಬಾಂಬ್ ಇದೆಯಲ್ಲ, ಈ audio ಬಾಂಬ್ ಅಂದ್ರೆ audio ವನ್ನ BR Patil ಹೌದು ನನ್ನದೇ audio ಅಂತ ಒಪ್ಕೊಂಡಿದ್ರು.
ಗ್ರಾಮ ಸಭೆಯಲ್ಲಿ ಮನೆ ಹಂಚಿಕೆ ವಿಚಾರಕ್ಕೆ ಗಲಾಟೆ ಆಗಿದೆ. ದುಡ್ಡು ಕೊಟ್ಟವರಿಗೆ ಮಾತ್ರ ಮನೆ ಹಂಚಿಕೆಯ ಆರೋಪ ಕೇಳಿ ಬರ್ತಾ ಇದೆ. ಅಧಿಕಾರಿ ಜನಪ್ರತಿನಿಧಿಗಳ ವಿರುದ್ಧ ಗ್ರಾಮಸ್ಥರು ಒಂದ್ ಕಡೆ ಕಿಡಿಕಾರ್ತಾ ಇದ್ದಾರೆ. ಆಳಂದ ಕ್ಷೇತ್ರದ ದಂಗಾಪುರ ಗ್ರಾಮ ಪಂಚಾಯಿತಿಯ ಭಟ್ಟರಿಕಿ ಗ್ರಾಮದಲ್ಲಿ ನಡೆದ ಸಭೆ, ಈ ಸಭೆ ಇಲ್ಲಾದಂತಹ ಗಲಾಟೆ, ಆ ಗಲಾಟೆಯ ವಿಡಿಯೋ ಈಗ ಸಂಚಲನ ಮೂಡಿಸ್ತಾ ಇದೆ. ಏನಾಯ್ತು ಅಲ್ಲಿ? ಮನೆಗಾಗಿ ನಾನು 10,000 ರೂಪಾಯಿ ಹಣ ನೀಡಿದ್ದಾಗಿ ಹೇಳಿಕೆ ಕೊಟ್ಟಿರೋದಲ್ಲೊಬ್ಬ. ಸಭೆಯಲ್ಲಿ ಗ್ರಾಮದ ಯುವಕನಿಂದ ಹಣ ಕೊಟ್ಟ ಹೇಳಿಕೆ ಸಿಕ್ತಲ್ಲ ಅಲ್ಲಿ ವಿಡಿಯೋ ಸಾಕ್ಷ್ಯ ನಿಮ್ಗೆ. 10,000, 20,000, 30,000 ಈ ತರ ಹಣ ಕೇಳ್ತಾರೆ ಅಂತ.
ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ರೊಕ್ಕ ಕೊಟ್ಟಿದಿಲ್ಲ ನೀ? ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ. ರೊಕ್ಕ ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? ಏಟು ಕೊಟ್ಟಿದಿ? 10,000 ರೂಪಾಯಿ.